ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ನಾಳೆಯಿಂದ ನವರಾತ್ರಿ, ಒಂಬತ್ತು ದಿನಗಳ ನವರಾತ್ರಿ ಶುರುವಾಗಿದೆ. ನವದೇವತೆಗಳನ್ನು ನಾವು ಒಂದು ಪೂಜಿಸೋ ನಮ್ಮ ನಾಡಿನ ಹಬ್ಬ ಇದು. ಹಾಗಾಗಿ ಕೆಲವರು, ಯಾಕೆಂದರೆ ಇದನ್ನು ನಾನು ಸಾಕಷ್ಟು ಹೇಳ್ಕೊಂಡು ಹೋಗ್ತಾ ಇದ್ದರೆ ವಿಡಿಯೋ ಜಾಸ್ತಿ ಎಳೀತಾ ಬರುತ್ತೆ. ನಾನು ಇಲ್ಲಿ ಕೊಡ್ತಾ ಇರೋದು ಯಾರ್ಯಾರಿಗೆ ಯಾವ್ದ್ಯಾವ್ದು ಬೇಕಾದರೂ ತಗೋಬೋದು. ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅಂತಲ್ಲ. ಏನೋ ನೀವು ಇದು ತೋರಿಸ್ತಾ ಇದ್ದೀರಾ, ನಾಳೆ ಅದಿದೆಯಲ್ಲ, ಆಚೆ ನಡೆದಿದೆಯಲ್ಲ, ಆ ಥರ ಅಲ್ಲ. ಇದು ಒಂದೊಂದು ಕೆಲಸಕ್ಕೆ ಒಂದೊಂದು ದೇವತೆ ಮತ್ತು ಒಂದೊಂದು ಚಕ್ರಗಳು ಬರುತ್ತೆ. ಅದನ್ನು ನಿಮ್ಮ ನಿಮ್ಮ ಕೆಲಸಗಳಿಗೆ ನೀವು ಮಾಡ್ಕೋಬೋದು ಅನ್ನೋ ಉದ್ದೇಶಕ್ಕೆ ಮಾತ್ರ ಇಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ನಂಗೆ ಸಾಕಷ್ಟು ಜನನೂ ಒಂದು ಹೇಗೆ ಸ್ಥಾಪನೆ ಮಾಡೋದು, ಅಮ್ಮನವ್ರನ್ನ ಹೇಗೆ ಪಟ್ಟು ಕೂರಿಸೋದು, ಹೇಗೆ ಘಟ ಸ್ಥಾಪನೆ ಮಾಡೋದು, ಮತ್ತು ಅಖಂಡ ದೀಪ ಹಚ್ಚೋದು ಹೇಗೆ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ಯಾಕೆ ಅಂತಂದರೆ ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ಇರುತ್ತೆ. ಹಾಗಾಗಿ ಅದನ್ನು ಹೇಳಿ ಅವ್ರ ಮನಸ್ಸಲ್ಲಿ ಗೊಂದಲ ಹುಟ್ಟಿಸಿ ಇದಾ ಅದ ಅನ್ನೋದು ಗೊಂದಲ ಬೇಡ ಅನ್ನೋದ್ರಿಂದ ನಾನು ಅದು ಅದ್ರ ಬಗ್ಗೆ ಯಾವುದೂ ಹೇಳ್ತಾ ಇಲ್ಲ. ಅದು ಕೆಲವ್ರು ಕೇಳಿದರೆ ಅವ್ರಿಗೆ ಆ ಥರ ಇಷ್ಟ ಇದ್ದರೆ ಮಾತ್ರ ನಾನು ಹೇಳ್ತೀನಿ ಅಂತ ಕೂಡ ಹೇಳಿದ್ದೀನಿ. ಈಗ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಯಾರಿಗೆ ಈ ಒಂದು ದೇವತೆಯಿಂದ ನಮ್ಮ ಕೆಲಸಗಳಾಗಬೇಕು, ಮುಂದಿನ ಒಂದು ಯಾವ ಒಂದು ಶಕ್ತಿ, ಆ ದೇವಿ ಶಕ್ತಿಯಿಂದ ನಮಗೆ ಮುಂದೆ ನಡೆಯುವಂಥ ಘಟನೆಗಳು ನಮಗೆ ಗೊತ್ತಾಗಬೇಕು, ನಡೆಯುವಂಥ ಒಂದು ಮುನ್ಸೂಚನೆ ನಮಗೆ ಆ ತೈ ದೇವಿ ಕೊಡಬೇಕು. ಆ ಕೆಲವೊಂದು ಹೇಳ್ತೀರಲ್ವ ನೀವು, ಆ ಯಕ್ಷಿಣಿ ಬೇಕು, ಅವಳು ಏನೋ ಹೇಳ್ತಾಳಲ್ಲ ಅದು ನಮಗೆ ಬೇಕು ಅಂತ, ಅದನ್ನು ಮಾಡೋಳು ಈ ವಾರಾಹಿ ದೇವಿ, ದಂಡನಾಥ ವಾರಾಹಿ ದೇವಿ ಅಂತ ಹೇಳ್ತೀವಿ ಇವಳನ್ನ. ಇವಳು ವಾರಾಹಿ ದೇವಿ ಅಂದರೆ ಲಕ್ಷ್ಮೀ ರೂಪದಲ್ಲಿ ಕೇಳಿದಾಗ ಲಕ್ಷ್ಮೀ ವಾರಾಹಿಯಾಗಿ ಬರ್ತಾಳೆ. ಕಾರ್ಯ ಬೇಕು, ನಿಮ್ಮ ಸಿದ್ಧಿಗಳು ಆಗಬೇಕು ಅಂದರೆ ಕಾರ್ಯಸಿದ್ಧಿ ವಾರಾಹಿಯಾಗಿ ಬರ್ತಾಳೆ. ದುಷ್ಟರನ್ನು ಸದೆ ಬಡಿಬೇಕು ಅಂದರೆ ದಂಡನಾಥ ವಾರಾಹಿಯಾಗಿ ಬರ್ತಾಳೆ. ಸರ್ವ ಜನಗಳ ನಮ್ಮ ಕೆಲಸಗಳನ್ನ ಯಾರು ತೊಂದರೆ ಮಾಡ್ತಿದ್ದಾರೋ ಅವ್ರನ್ನ ಸ್ತಂಭನೆ ಮಾಡಬೇಕು ಅಂದರೆ ಸ್ತಂಭನ ವಾರಾಹಿಯಾಗಿ ಬರ್ತಾಳೆ. ನಮ್ಮ ಕೆಲವ್ರಿಗೆ ಸಂತಾನ ಭಾಗ್ಯ ಇರೋದಿಲ್ಲ, ಆಗ ಆ ಕೇಳಿದಾಗ ಆ ರೀತಿಲಿ ಕೂಡ ನೀವು ಸಾಕಷ್ಟು ನಮ್ಗೆ ಯಾವ ರೀತಿಲಿ ಬೇಕೋ ಆ ರೀತಿಲಿ ಅವಳನ್ನ ಪೂಜೆ ಮಾಡಿದಾಗ ಸರ್ವಶಕ್ತಿಯನ್ನು ನೀಡೋ ಈ ವಾರಾಹಿ ದೇವಿ ಅನ್ನೋದು ನಿಮಗೆ ಇದೆ. ಯಾಕಂದ್ರೆ ಸಾಕಷ್ಟು ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಈ ತಾಯಿದು ಮುಗಿಯೋದಿಲ್ಲ. ಅವಳು ನಂಬಿದವ್ರನ್ನ ಯಾವತ್ತೂ ಅವಳು ಕೈಯೂ ಬಿಟ್ಟಿದ್ದಿಲ್ಲ. ಆ ರೀತಿಯಾಗಿ ನಿಮಗೆ ಲಕ್ಷ್ಮಿಯಾಗಿ ಬೇಕಾ, ಲಕ್ಷ್ಮೀ ವಾರಾಹಿಯಾಗಿ ತಗೊಳ್ರಿ. ಕಾರ್ಯಸಿದ್ಧಿ ಆಗಬೇಕಾ, ನಿಮ್ಮ ಮನೇಲಿ ಕಾರ್ಯಗಳಾಗಬೇಕಾ, ಒಳ್ಳೆ ಶುಭ ಕಾರ್ಯಗಳು ನಡಿಬೇಕಾ, ಅಥವಾ ಯಾವ್ದಾನ ಉದ್ಯೋಗ ಆಗಬೇಕಾ, ಮದುವೆ ಆಗಬೇಕಾ, ಮನೆ ಕಟ್ಟಬೇಕಾ, ಈ ರೀತಿಯಾಗಿ ನಿಮ್ಮ ಆಸೆಗಳು ಏನಿರುತ್ತೆ ಅದನ್ನು ನೀವು ಪಡ್ಕೊಂಡಾಗ ಆ ವಾರಾಹಿ ನಿಮಗೆ ಒಂದು, ಯಾಕೆಂದರೆ ಈ ಒಂದು ಒಂಬತ್ತು ದಿನಗಳು ಭಾಳ ಅದ್ಭುತವಾದಂಥ ದಿನಗಳು. ಬೇರೆ ದಿವಸ ಆದರೆ ಬೇರೆ ಬೇರೆ ರೀತಿಲಿ ಇರುತ್ತೆ, ಆದರೆ ಈ ಒಂಬತ್ತು ದಿನದಲ್ಲೇ ನಿಮ್ಮ ಕಷ್ಟಗಳು ಪರಿಹಾರ ಮಾಡುವಂಥ ಒಂದು ದಿನ ಇರೋದ್ರಿಂದ ನಿಮಗೆ ಇದು ನಿಮಗೆ ಇದೇ ಮಾಡ್ಕೋಬೇಕು ಅದೇ ಮಾಡ್ಕೋಬೇಕು ಅಂತ ನಾನು ಹೇಳಿಲ್ಲ. ಇಲ್ಲಿ ಯಾವ್ಯಾವ ಕಾರ್ಯಕ್ಕಾಗಿ ಯಾವ ದೇವತೆಗಳು ಅನ್ನೋದು ಮಾತ್ರ ಹೇಳ್ತಿದ್ದೀನಿ. ಆ ಒಂಬತ್ತು ದಿನಗಳಲ್ಲಿ ಬೇರೆ ಬೇರೆ ಇರುತ್ತೆ. ಹಾಗಾಗಿ ಈ ಒಂದು ವಾರಾಹಿ ದೇವಿ ಏನು ಮಾಡ್ತಾಳೆ, ಅದಕ್ಕಾಗಿ ಏನು ಬೇಕು, ಯಾಕೆ ನಮ್ಮ ಕೆಲವರು ಭಾಳ ಜನ ಕೇಳ್ತಾರೆ, ಮುಂದೆ ನಡೆಯುವಂಥದ್ದು ಗೊತ್ತಾಗಬೇಕು, ನಮ್ಮ ಕಷ್ಟಗಳು ಹಾಗೆ ಗೊತ್ತಾಗಬೇಕು, ನಮಗೇನಾದ್ರು ಮುಂದೆ ತೊಂದರೆ ಬಂದರೆ ಅದು ಒಂದು ಮುನ್ಸೂಚನೆ ಕೊಡಬೇಕು ನಮಗೆ, ಅಥವಾ ನಮ್ಗೆ ಹಣಕಾಸಿಗೆ ಭಾಳ ದರಿದ್ರದಲ್ಲಿದ್ದೀವಿ, ಆ ಮಹಾತಾಯಿ ನಮಗೆ ಲಕ್ಷ್ಮಿಯಾಗಿ ಒಲಿಬೇಕು, ಈ ರೀತಿಯಾಗಿ ಇರ್ತಾಳೆ. ಯಾರು ಯಾವ ರೀತಿ ಬೇಕೋ ಆ ರೀತಿನ ಆ ತಾಯಿನ ಕರೆದಾಗ ಅವಳು ಮಹಾತಾಯಿಯಾಗಿ ಬರ್ತಾಳೆ. ರಾಜಕೀಯದಲ್ಲಿದ್ದೀರಾ, ರಾಜಕೀಯದಲ್ಲಿ ಮುಂದುವರಿಬೇಕಾ, ಆ ರಾಜಕೀಯದಲ್ಲಿ ಕೇಳಿದಾಗ ರಾಜಕೀಯದಲ್ಲಿ ಮುಂದುವರಿಸ್ತಾಳೆ. ಈ ರೀತಿ ಸಾಕಷ್ಟು ಈ ದಂಡನಾಥ ಅನ್ನೋದಕ್ಕೆ ದಂಡನಾಥ ಅಂತಂದು ಹೇಳ್ತಾಳೆ, ಆಜ್ಞಾಚಾರಕಳು ಇವಳು. ಹಾಗಾಗಿ ವೀಕ್ಷಕರೇ, ಅವಳ ಒಂದು ಚಕ್ರ ಕೂಡ ಹೇಳ್ತೀನಿ. ಇದ ಈಗಿಷ್ಟು ನಾನು ಹೇಳಿದ್ದೀನಿ. ಮತ್ತು ಅವಳನ್ನ ಯಾವ ರೀತಿ ಹೆಂಗೆ ಪೂಜೆ ಮಾಡಬೇಕು, ಈ ವಿಷಯಗಳೆಲ್ಲ ನಿಮಗೆ ಗೊತ್ತಾಗಬೇಕು, ಮುಂದೆ ಏನಾಗುತ್ತೆ ಏನು ಬರುತ್ತೆ ಅನ್ನೋದೆಲ್ಲ ಗೊತ್ತಾಗಬೇಕು ಅನ್ನೋದಿದ್ದರೆ ಈ ಒಂದು ಚಕ್ರ ಕೂಡ ನಿಮಗೆ ತೋಳ ತಿಳಿಸ್ತೀನಿ, ನೋಡಿಕೊಳ್ಳಿ ಅದನ್ನು. ಮತ್ತಿನ್ನು ನಾನು ಕೆಲವರು ಹೇಳಿದರು, ನೀವು ಪೂರ್ತಿ ತೋರಿಸ್ತಾ ಇಲ್ಲ, ಆ ಒಂದು ಏನೋ ಬಟ್ಟೆ ಹಾಕಿ ಮುಚ್ಚುತ್ತಾ ಇದ್ದೀರಾ, ಅದು ಗೊತ್ತಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಅದು ಯಾವ ಪುಣ್ಯಾತ್ಮ ಏನು ಕಲ್ಪನೆ ಮಾಡಿ ಹೇಳ್ಕೊಳ್ತೀರೋ ಗೊತ್ತಿಲ್ಲ ನನಗೆ. ಇಂಥ ಕಲ್ಪನೆಗಳು ಹೇಳ್ಕೊಂಡು ಕಾಲು ಹೇಳ್ಕೊಂಡು ನೀನು ಒಬ್ಬ ಯೂಟ್ಯೂಬರ್ ಆಗಿ ಈ ರೀತಿ ಮಾತಾಡೋದು ನಿನಗೆ ಎಷ್ಟು ಚೆನ್ನಾಗಿದೆ ನನಗೂ ಗೊತ್ತಿಲ್ಲ. ಆಯಿತು, ನಾನು ಇದ್ರ ಬಗ್ಗೆ ಜಾಸ್ತಿ ಕೆಡಿಸ್ಕೊಳ್ಳೋದಿಲ್ಲ, ಯಾಕೆಂದರೆ ಯಾವುದೋ ಒಂದು ಒಳ್ಳೆ ನಡೀತಾ ಇದೆ ಅಂತಂದಾಗ ಅಲ್ಲಿ ಸಾಕಷ್ಟು ಎಳಿತಾ ಇರ್ತದೆ, ಬಿಟ್ಟಾಕಿ ಅದು ನಾನು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಈಗ ಇದ್ರ ಬಗ್ಗೆ ನಾನು ಒಂದು ಈಗ ಒಂದು ಆ ಒಂದು ಚಕ್ರನ ನೋಡೋಣ. ನೋಡಿ ವೀಕ್ಷಕರು, ದಂಡನಾಥ ವಾರಾಹಿ ದೇವಿಯ ಒಂದು ಯಂತ್ರ ಇದು. ಈ ಯಂತ್ರ ನೀವು ಬರ್ಕೋಬೇಕು, ನಿಮ್ಗೆ ಯಾವುದ್ರಲ್ಲಿ ಸಾಧ್ಯ ಆಗುತ್ತೆ ಅದ್ರ ಬರ್ಕೊಳ್ಳಿ. ಬೆಳ್ಳಿಲಿದ್ದರೆ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ, ಬಂಗಾರದಲ್ಲಿದ್ದರೆ ಅದಕ್ಕೂ ಅದ್ಭುತ ಕೆಲಸ ಆಗುತ್ತೆ. ಅಥವಾ ನಮ್ಗೆ ಅದರಲ್ಲೆಲ್ಲ ಶಕ್ತಿ ಇಲ್ಲ, ಅವಳು ಶಕ್ತಿ ಕೊಟ್ಟಾಗ ನಾನು ಮಾಡ್ಕೊಳ್ಳಿ, ಈಗ ನಮ್ಗೆ ಶಕ್ತಿ ಇರೋದು ಇಷ್ಟೇ ಅಂದರೆ ತಗಡಲ್ಲಿ ಕೂಡ ಮಾಡ್ಕೋಬೋದು. ಅಂದರೆ ತಗಡುಗಳನ್ನ ನೀವು ತಂದಾಗ ನಾನು ಮೊದಲೇ ಸಾರಿ ಸಾರಿ ಕೂಡ ಹೇಳ್ತಾ ಇರ್ತೀನಿ, ಅದನ್ನು ಭಾಳ ಶುದ್ಧಿ ಮಾಡ್ಕೋಬೇಕು. ಶುದ್ಧಿ ಮಾಡಿದ್ರೇ ಅದರಲ್ಲಿ ಕೆಲಸ ಆಗುತ್ತೆ. ಯಾಕೆಂದರೆ ಅದನ್ನು ತಯಾರು ಮಾಡ್ಬೇಕಾದ್ರೆ ನಾನಾ ವಿಧದಲ್ಲಿ ಅದನ್ನು ತಯಾರು ಮಾಡ್ತಾರೆ. ಹಾಗಾಗಿ ನೀವು ಅದನ್ನು ಶುದ್ಧಿ ಮಾಡ್ಕೊಳ್ಳಿ. ಅದು ಶುದ್ಧಿ ಮಾಡ್ಕೊಂಡ ನಂತರ ನೀವೇನು ಮಾಡಬೇಕು, ಒಂದು ಬಾಳೆ ಎಲೆ ಬಾಳೆ ಎಲೆ ಮೇಲೆ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟನ್ನು ಹರಡಬೇಕು ಒಂದು ಬಾಳೆ ಎಲೆ ಮೇಲೆ ತಗೊಂಡು. ನಂತರ ಈ ಯಂತ್ರವನ್ನು ಒಂದು ತಂಬ ತಾಮ್ರ ತಗಡು ಮೇಲೆ ಇದನ್ನು ಇಟ್ಟು ಬರಿಬೇಕಾಗುತ್ತೆ. ಇದು ಒಂದು ಪೂರ್ವಾಭಿಮುಖವಾಗಿ ನೀವು ಕುತ್ಕೋಬೇಕಾಗುತ್ತೆ. ಮಣೆ ಅಥವಾ ಚಾಪೆ ಮೇಲೆ ಕುಳಿತುಕೊಂಡು ಈ ಮಂತ್ರವನ್ನು ನೀವು ಒಂಬತ್ತು ದಿವಸ ಆದರೂ ಹೇಳ್ಬೋದು, ಇಲ್ಲ ನಾವು ಈ ದೇವಿನೇ ಸಿದ್ಧಿ ಮಾಡ್ಕೊಂಡ್ಬಿಡ್ತೀವಿ ಅಂದರೆ ನಲವತ್ತೈದು ದಿವಸಗಳ ಕಾಲ ಕೂಡ ಹೇಳ್ಕೊಬೋದು. ಇದು ಬಂದು ನಿಮಗೆ ಸಾವಿರ ಬಾರಿ, ಒಂದು ದಿನಕ್ಕೆ ಸಾವಿರ ಬಾರಿ ಜಪ ಮಾಡಬೇಕಾಗುತ್ತೆ. ಇದಕ್ಕೆ ಬಂದು ನೀವು ಒಂದು ತುಪ್ಪದ ದೀಪ ಹಚ್ಚಿಡ್ಬೇಕಾದ್ರೆ ಯಂತ್ರದ ಬಲಭಾಗದಲ್ಲಿ ಒಂದು ತುಪ್ಪದ ದೀಪ ಹಚ್ಚಿಡಬೇಕು. ಅದರ ಬಳಿ ಕುಳಿತುಕೊಂಡು ನೀವು ಈ ಸಂಪಿಗೆ ಹೂವು ಬರುತ್ತಲ್ಲ, ಸಂಪಿಗೆ ಹೂವು ಬರುತ್ತಲ್ಲ, ಆ ಹೂಗಳಿಂದ ಲಲಿತಾ ಸಹಸ್ರನಾಮಾವಳಿನ ಅರ್ಚನೆ ಮಾಡಬೇಕು. ಇದಕ್ಕಿದೇ ಮಂತ್ರ, ಬೇರೆದೇನೂ ಇಲ್ಲ. ಅದಕ್ಕೆ ವಾರಾಹಿದು ಕೂಡ ಕೆಲವೊಂದು ಬೇರೆ ಬರುತ್ತೆ. ಇದರಲ್ಲಿ ಹೇಳಬೇಕು ಆದಾಗ ಸಹಸ್ರನಾಮಾವಳಿ ಅಂದರೆ ಶ್ರೀ ಲಲಿತಾ ಸಹಸ್ರನಾಮಾವಳಿ ಅರ್ಚನೆ ಮಾಡ್ಕೋಬೋದು. ಅದು ಇಲ್ಲ ಅಂದರೆ ನಿಮ್ಗೆ ವಾರಾಹಿ ಮಂತ್ರ ಅಂತಲೇ ಸಿಗುತ್ತೆ. ಅಂದರೆ ನಿಮ್ಗೆ ಯಾವುದು ಬೇಕೋ ಅದು ಆ ರೀತಿಯಾಗಿ. ಈ ಲಕ್ಷ್ಮೀ ವಾರಾಹಿ ಬೇಕಾ, ಹೈಂ ರೀಂ ಹೈಂ ಕ್ಲೀಂ ಗ್ಲೋಂ ಲಕ್ಷ್ಮೀ ವಾರಾಹಿ ಹೇ ನಮಃ ಅಂತ ಹೇಳ್ಕೊಬೋದು. ಅದೇ ರೀತಿ ಅದನ್ನೇ ಸೇರಿಸ್ಕೊಂಡು ಸರ್ವ ಕಾರ್ಯಸಿದ್ಧಿ ವಾರಾಹಿ ಹೇ ನಮಃ ಅಂತ ಹೇಳ್ಕೊಬೋದು. ಈ ರೀತಿ ಹಾಂ ಒಂದೇ ಮಂತ್ರಕ್ಕೆ ಲಾಸ್ಟಲ್ಲಿ ಏನು ಬರುತ್ತೋ ನಿಮ್ಮ ಕೆಲಸ ಅದನ್ನು ನೀವು ಸೇರಿಸ್ಕೊಂಡು ಹೇಳ್ಬೋದು. ಸ್ತಂಭನೆ ಮಾಡಬೇಕಾಗುತ್ತಾ, ಅದು ನೀವು ಕೇಳಿದಾಗ ನಿಮ್ಮ ಗೂಗಲ್ ಹೊಡೆದ್ರೆ ಆ ಮಂತ್ರ ಬರುತ್ತೆ. ಇಲ್ಲಿ ಸಾಕಷ್ಟು ಹೇಳ್ಕೊಂಡು ಕೂತ್ಕೊಂಡಾಗ ವಿಡಿಯೋ ಲೆಂತ್ ಆಗುತ್ತೆ. ಹಾಗಾಗಿ ನಾನು ಸಿಂಪಲಾಗಿ ಹೇಳ್ತಾ ಇದ್ದೀನಿ, ನಿಮಗೆ ಯಾವುದು ಬೇಕೋ ಅದು ನೀವು ಹೇಳ್ಕೊಬೋದು. ಆ ಹೂಗಳಿಂದ ನೀವು ಸಹಸ್ರನಾಮ ಅರ್ಚನೆ ಮಾಡಬೇಕು. ಇದಕ್ಕೆ ಒಂದು ನೈವೇದ್ಯ ಏನು ಅಂದರೆ ಅನ್ನ ಮಾಡಿಡ್ಬೋದು, ಸಿಹಿ ತಿಂಡಿಗಳನ್ನ ಇಡ್ಬೋದು. ಅನ್ನ ಅಂದರೆ ಬರೀ ಅನ್ನ ಅಲ್ಲ, ಸಿಹಿ ಅನ್ನ. ಅದಕ್ಕೆ ಒಂದು ಬೆಲ್ಲನೋ ಅಥವಾ ಸ್ವಲ್ಪ ತುಪ್ಪ, ದ್ರಾಕ್ಷಿ ಗೋಡಂಬಿ ಹಾಕಿ ನೀವು ಆ ಗೂಡ ಅನ್ನ ಅಂತ ಹೇಳ್ಬೋದು, ಆ ಥರ ಮಾಡಿ ಇಡ್ಬೋದು. ಅಥವಾ ಅನ್ನ ಒಂದು ಸ್ವಚ್ಛವಾದ ಒಂದು ಇದರಲ್ಲಿ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಹಾಲು, ಒಂದು ಸ್ವಲ್ಪ ತುಪ್ಪ, ದ್ರಾಕ್ಷಿ ಗೋಡಂಬಿ ಕೂಡ ಕಲಿಸ್ಕೊಬೋದು. ಹಾಲು ಎಲ್ಲ ಹಾಕಿ ಕಲಸಿಡ್ಬೋದು. ಸಿಹಿ ತಿಂಡಿಗಳು ಬೇಕಾಗುತ್ತೆ ಅದಕ್ಕೆ. ಮತ್ತು ಈ ಅನ್ನಕ್ಕೆ ಕೂಡ ಹಾಲನ್ನ ಕಲಸಿ ಗಂಜಿ ರೀತಿ ಮಾಡಿ ನಿವೇದನೆ ಕೂಡ ಮಾಡ್ಬೋದು. ನಾನು ಮೊದಲು ಕೂಡ ಒಂದು ಗಂಜಿ ರೀತಿ, ಯಾಕೆಂದರೆ ಈ ದೇವತೆಗಳೆಲ್ಲ ಒಂದು ಇದೇ ರೀತಿಯೇ ಕೇಳೋ ಅಂಥದ್ದು, ಹಾಗಾಗಿ ಈ ರೀತಿ ಮಾಡ್ಬೋದು. ಒಂದು ನಿವೇದನೆ ಮಾಡಿ ಈ ಒಂದು ಅದಕ್ಕೆ ಸಿಗುವಂಥ ಫಲ ನಿಮಗೆ ನಾನು ಮೊದಲೇ ಹೇಳಿದ್ದೀನಿ ಅಲ್ವಾ, ದೇವಿ ಆ ಶಕ್ತಿಯಿಂದ ನಿಮಗೆ ಮುಂದೆ ನಡೆಯುವಂಥ ಘಟನೆಗಳು ನಿಮಗೆ ಗೊತ್ತಾಗುತ್ತೆ. ನಿಮಗೆ ಯಾವುದೇ ರೀತಿ ಯಾವುದೇ ಏನಾದರೂ ಗೊತ್ತು ಮುನ್ಸೂಚನೆಯನ್ನು ನೀಡುತ್ತೆ ಇದು. ಇದು ಸಾಕಷ್ಟು. ಮತ್ತು ಯಾವುದೇ ಒಂದು ಈ ಸಾಧಕರಿರ್ಬೋದು ಅಥವಾ ಮುಂದಕ್ಕೇನೆ ಒಂದು ಅವ್ರಿಗೆ ಗೊತ್ತಾಗಬೇಕು ಅಂದರೆ, ಅವ್ರಿಗೆ ವಾಕ್ಸಿದ್ಧಿ ಆಗಬೇಕು ಅಂದರೆ ಇದರಿಂದನೇ ಅವರ ವಾಕ್ಸಿದ್ಧಿ ಆಗುತ್ತೆ. ವಾಕ್ಸಿದ್ಧಿ ಕೂಡ ಈ ಮಂತ್ರ ಹೇಳ್ತಾ ಇದ್ರೆ ಅಂದರೆ ನಾನು ಹೇಳ್ತಾ ಇರೋ ಮಂತ್ರ ಇದು ಕೂಡ ಹೇಳ್ಬೋದು. ನಿಮ್ಗೆ ಯಾವ್ದು ಬೇಕಾದ್ರೂ ವಾರಾಹಿ ಬಗ್ಗೆ ಯಾವ್ದಾದ್ರು ಹೇಳ್ಬೋದು. ಆದರೆ ಈ ಒಂದು ಯಂತ್ರ ಬರೆದು ಅದ್ರ ಮೇಲೆ ಹೇಳ್ಬೇಕಾದ್ರೆ ಮಾತ್ರ ನೀವು ಲಲಿತಾ ಸಹಸ್ರನಾಮಾವಳಿ ಹೇಳ್ಕೊಂಡೆ ಅರ್ಚನೆ ಮಾಡಬೇಕಾಗತ್ತೆ. ಆ ರೀತಿ ಮಾಡಬೇಕಾಗುತ್ತೆ. ಪ್ರತಿದಿನ ನೀವು ತುಪ್ಪದ ದೀಪನೇ ಇರಿಸ್ಬೇಕಾಗುತ್ತೆ. ಪ್ರದಕ್ಷಿಣೆ ಬಂದು ನೂರ ಎಂಟು ಆಗ್ತಾ ಇರಬೇಕಾಗುತ್ತೆ. ಅಂದರೆ ಆ ಒಂದು ಚಕ್ರ ಬರಿತೀರ, ಅದರಲ್ಲಿ ಒಂದು ಬಲಭಾಗದಲ್ಲಿ ತುಪ್ಪದ ದೀಪ ಹಚ್ಚಿಕ್ತೀರ, ಅದರ ಪ್ರದಕ್ಷಿಣೆ ನಾನು ಹೇಳ್ತಿರೋದು. ಅದರಲ್ಲಿ ಸುತ್ತು ನೀವು ಒಂದು ಪ್ರದಕ್ಷಿಣೆ ಆಗ್ಬೋದು. ಇಲ್ಲ ಅಂದರೆ ಕೂತತ್ರೆ ಕೂತ್ಕೊಂಡು ಅಂದರೆ ನಿಮ್ಗೆ ಒಳ್ಳೆ ಒಂದು ಸಾಧನೆ ಇದೆ, ನಿಮಗೆ ಅದನ್ನು ಒಂದು ಮಾನಸ ರೂಪದಲ್ಲೇ ತೊಗೊಂಡು ಅದನ್ನು ಮಾಡ್ಕೋಬೋದು ಅಂದರೆ ಕೂತಲ್ಲೇ ನೀವು ಮಾನಸ ಒಂದಿದ್ರಲ್ಲಿ ನೀವು ಕೂಡ ನೂರ ಎಂಟು ಪ್ರದಕ್ಷಿಣೆ ಕೂಡ ಹಾಕ್ಕೋಬೋದು. ಈ ರೀತಿ ಮಾಡ್ತಿದ್ದಾಗ ಆ ತಾಯಿ ಒಂದು ಏನು ದಂಡನಾಥ ವಾರಾಹಿ ದೇವಿಯ ಒಂದು ಅನುಗ್ರಹ ನಿಮಗೆ ಲಭಿಸುತ್ತೆ. ಇದಕ್ಕೆ ಇನ್ನೊಂದು ಏನಪ್ಪ ಅಂದರೆ, ಇದ್ರ ಮಾಡಬೇಕಾದ್ರೆ ಒಂದು ಗುರುಗಳ ಅನುಮತಿ ಕೂಡ ತೊಗೊಂಡ್ರೆ ಒಳ್ಳೆಯದು ನಿಮಗೆ. ಅಥವಾ ಇದು ನಾನೇ ಕೊಡ್ತಾ ಇರೋ ಗುರುಗಳು ಅಂತ ಕೂಡ ನೀವು ಇದನ್ನು ಮಾಡ್ಕೋಬೋದು. ಇದೇನು ಭಾಳ ಕಷ್ಟ ಇಲ್ಲ, ಭಾಳ ಸಿಂಪಲ್ ಆಗಿದೆ, ಎಂಥವ್ರು ಕೂಡ ಮಾಡ್ಕೋಬೋದು. ಯಾಕೆಂದರೆ ದೇವಿನ ಮಾತ್ರ ತೋರಿಸ್ದೆ, ನೀವು ಚಕ್ರ ತೋರಿಸಿಲ್ಲ ಅಂತೀರ. ಯಾಕೆ ಎಷ್ಟೇ ಮಾಡಿದ್ರೂ ಜನಕ್ಕೆ ಇದು ಮಾಡೋ ತೃಪ್ತಿ ಆಗಲ್ಲ. ಹಾಗಾಗಿ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ನಿಮಗೆ ಆನ್ಸರ್ ಬೇಕು ಅಂದರೆ ಸರಿಯಾದ ರೀತೀಲಿ ಕಾಮೆಂಟ್ ಮಾಡಿ. ಇವ್ರು ಯಾರೋ ಕಾಮೆಂಟ್ ಮಾಡಿ ಒಂದು ಅರ್ಥ ಆಗೋದಿಲ್ಲ, ಅದು ಆ ರೀತಿ ಮಾಡಿ ಕನ್ನಡನೇ ಸರಿಯಾಗಿ ಅವ್ರಿಗೆ ಇದು ಮಾಡ್ಲಿಕ್ಕೆ ಬರಲ್ಲ, ಬೇರೆಯವ್ರ ಬಗ್ಗೆ ಇದ್ರಾಗ ಮಾತಾಡೋಕ್ಕೆ ಬರ್ತಾರೆ. ಫಸ್ಟು ಕನ್ನಡ ಕಲ್ತ್ಕೊಳ್ಳಿ ಸರಿಯಾಗಿ ಅಂತ ಹೇಳ್ತೀನಿ ಅಂಥವ್ರಿಗೆ. ದಯವಿಟ್ಟು ಇದನ್ನು ಮಾಡಿಕೊಂಡು ನಿಮ್ಮ ಈ ಒಂಬತ್ತು ದಿನಗಳ ನವರಾತ್ರಿಯಲ್ಲಿ ನಿಮಗೆ ಬೇಕಾದಂಥ ಒಂದು ಫಲಗಳನ್ನು ನೀವು ಪಡ್ಕೊಂಡಾಗ ಅದ್ಭುತವಾದಂಥ ನಿಮಗೆ ಸರಿಯಾದ ರೀತಿ ಕೆಲಸ ಕಾರ್ಯಗಳು ನಡೀತವೆ. ಏಕೆಂದರೆ ಒಂಬತ್ತು ದಿನದಲ್ಲಿ ಬರೋ ಅಂಥ ದೇವಿಗಳು ಬೇರೆ, ಆದರೆ ನಮಗೆ ಬೇಕಾದಂಥ ಪಡಿಬೇಕಾದ್ರೆ ಈ ದೇವಿ ಆ ದೇವಿನೇ ಅಂತೇಳಿ ಯಾವ ದೇವಿಯಾದರೂ ಇಟ್ಕೊಂಡು, ಅಂದರೆ ಈ ಯಂತ್ರಗಳು ಚಕ್ರಗಳು ಮುಖ್ಯ. ಇದು ಯಾವುದೇ ಮಾಡಲಿ ನೀವು ಯಂತ್ರಗಳನ್ನ ಇಟ್ಕೋಬೋದು. ಇನ್ನೂ ಹೀಗೆ ಸಾಕಷ್ಟು ನನಗೆ ಯಾಕೆಂದರೆ ಕೆಲವೊಂದು ಕಾರಣಾಂತರ ನನ್ನದೇ ವೈಯಕ್ತಿಕ ಕಾರಣಗಳು ನಾನು ಒಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಏಕೆ ನಾನು ಎಲ್ಲ ಒಂದು ಇದ್ರಲ್ಲಿ ಕೊಡಬೇಕು ಅಂದ್ಕೊಂಡೆ, ಆದರೆ ಸಾಕಷ್ಟು ಒಂದು ಕಾರಣಗಳಿಂದ ಕೊಡಲಿಕ್ಕಾಗಲಿಲ್ಲ. ಇದೇ ರೀತಿ ನೀವು ಯಾವುದೇ ಮಾಡಿದ್ರು ನೀವೊಂದು ಕಳಸ ಸ್ಥಾಪನೆ ಮಾಡ್ತೀರಲ್ವ, ಆ ಕಳಸ ಸ್ಥಾಪನೆ ಮಾಡಿದಾಗ ಮೊದಲು ನೀವು ಒಂದು ಚಕ್ರ ಅಂದರೆ ಯಾವ ದೇವಿ ಬೇಕು, ನಿನ್ನೆ ಒಂದು ಕೊಟ್ಟಿದ್ದೀನಲ್ವ, ಮೂರು ದಿವಸದಲ್ಲಿ ನಿಮಗೊಂದು ದೇವಿನ ಕೊಟ್ಟು ಆ ದೇವಿಗೂ ಆ ಚಕ್ರ, ಈ ದೇವಿಗೆ ಮತ್ತು ಈ ದೇವಿಗೆ ಒಂದು ಚಕ್ರ, ಈ ರೀತಿ ಬಟ್ ಇಟ್ಟು ಆ ಒಂದು ಕಳಸದ್ರಲ್ಲಿ ಇಟ್ಟು ನೀವು ಪೂಜೆ ಮಾಡಿದಾಗ ಅಲ್ಲಿ ಆ ಒಂದು ಕಳಸದಲ್ಲಿ ಆ ದೇವಿ ಆಹ್ವಾನ ಆಗ್ತಾಳೆ. ಆ ರೀತಿ ಆಹ್ವಾನ ಮಾಡ್ಕೊಂಡು ನೀವು ನಿಮ್ಮ ಒಂದು ಕೆಲಸಗಳನ್ನು ಸಾಧನೆ ಮಾಡ್ಕೋಬೋದು. ಹಾಗಾಗಿ ಇನ್ನೂ ಸಾಕಷ್ಟಿದೆ, ಮುಂದಕ್ಕೆ ಇನ್ನೂ ನನ್ನ ಕೈಲಿ ಸಾಧ್ಯ ಆದರೆ ನಾನು ಕೊಡ್ತಾ ಬರ್ತೀನಿ. ಯಾಕೆ ನನಗೂ ಪೂಜೆಗಳು ಇರೋದ್ರಿಂದ ನಾಳೆಯಿಂದ ಜಾಸ್ತಿ ಕೊಡಲಿಕ್ಕಾಗಲ್ಲ ಅನಿಸುತ್ತೆ. ಆದರೆ ನನ್ನ ಹುಳ ಒಂದು ಇದ್ದಿದ್ದರೆ ಖಂಡಿತ ನಾನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಯಾವುದೇ ಇದ್ದರೂ ಕಾಮೆಂಟಲ್ಲಿ ಹೇಳಿ. ಯಾಕೆ ಪ್ರತಿಯೊಂದು ಕೇಳ್ತಾ ಇದ್ದರೆ ಹಿಂಗಲ್ದ ಅದು ಮಾಡ್ಬೋದಾ ಇದು ಮಾಡ್ಬೋದಲ್ಲ, ಸುಮ್ಮನೆ ಸಮಯ ವೇಸ್ಟ್ ಆಗುತ್ತೆ, ನಿಮಗೂ ವೇ ಸಮಯ ವೇಸ್ಟು, ನನಗೂ ಸಮಯ ವೇಸ್ಟ್ ಆಗುತ್ತೆ. ಯಾಕೆ ನಾವು ಯಾವುದೋ ಕೆಲಸದಲ್ಲಿ ಇರ್ತೀವಿ, ನೀವು ಕಾಲ್ ಮಾಡಿದಾಗ ತೆಗ್ದಿಲ್ಲ ಅಂದ್ರಮ್ಮ ನೀವು ಕಾಲ್ ತೆಗಿತಿಲ್ಲ ಅಂತ ಹೇಳ್ತೀರಾ. ಹಾಗಾಗಿ ದಯವಿಟ್ಟು ಅದು ಯಾವುದೋ ಒಂದು ಒಂದು ಅದಕ್ಕೆ ಒಂದು ತೂಕ ಇದೆ, ಅದನ್ನು ಕೇಳಬೇಕು. ಅದರಿಂದ ಒಂದು ಒಬ್ಬರು ಕೇಳಿದಾಗ ಒಂದು ಹತ್ತು ಜನಕ್ಕೂ ಕೂಡ ಅದರಿಂದ ಒಂದು ಸಿಗುತ್ತೆ, ಒಳ್ಳೆಯ ರೀತಿಲಿ ಉತ್ತರ ಸಿಗುತ್ತೆ ಅನ್ನೋದಿದ್ದರೆ ಮಾತ್ರ ನೀವು ಹೇಳಿ, ಇಲ್ಲ ಸುಮ್ಮನೆ ಸುಮ್ಮನೆ ಫೋನ್ ಮಾಡಿ ಸಮಯ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ವಿಡಿಯೋ ನೀವು ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.